ಮಾತಾಡಿದ್ದೀವಿ. ಈ ಕಡೆಯದಾಗಿ ಈ ನಮ್ಮ ಯಾರು ಈ ಚುನಾವಣಾಧಿಕಾರಿ ಬಂದಿದ್ದವರು ಮೂರು ಗಂಟೆ ಟೈಮ್, ನಂಗೆ ಬೇರೆ ಕೆಲಸ ಇಲ್ಲ ಅಂತ ಹೇಳ್ಬಿಟ್ರು, ನಿಮಗೂ ಗೊತ್ತಿದೆ. ಮತ್ತು ಇಲ್ಲಿ ಒಂದು ದಾಖಲೆ ಕೊಡಬೇಕು ಅಂತ ನಮ್ಮ ಇಲ್ಲಿರ್ತಕ್ಕಂಥ ಸಿ ಇ ಒಗೆ ಹೇಳಿದ್ದೀವಿ. ಅದನ್ನು ನಿಮ್ಮ ಎದುರುಗಡೆ ಹೇಳ್ಸೋಣ ಅಂದರೆ ಅದನ್ನ ಬರ್ತಾ ಇಲ್ಲ. ಈ ಏನಂದರೆ ಇಲ್ಲಿ ನಮ್ಮ ಪೊಲೀಸರ ಎದುರುಗಡೆ ಒಂದು ಮಾತು ಕೊಟ್ಟಿದ್ದಾನೆ, ನಾಳೆ ದಾಖಲೆ ಕೊಡ್ತೀನಿ, ತಪ್ಪಿದ್ರೆ ನಾಳೆ ಬೆಳಗ್ಗೆ ನಾಳಿದ್ದು ಬೆಳಗ್ಗೆ ಎಂಟು ಗಂಟೆಗೆ ಕೊಡ್ತೀನಿ. ಏನು ದಾಖಲೆ ಅಂದರೆ ಶೇರ್ ಲೆಡ್ಜರ್ ಬುಕ್ಕು ಜೆರಾಕ್ಸ್ ಮಾಡಿಸಿ ಅವನು ಯಾರೋ ವಿಶೇಷಾಧಿಕಾರಿ ಕೈಯಲ್ಲಿ ಸೈನ್ ಹಾಕ್ಸ್ಕೊಂಡು ಬಂದು ಕೊಡ್ತೀನಿ. ಆ ವಿಶೇಷಾಧಿಕಾರಿ ಫೋನ್ ತೆಗೀತಾ ಇಲ್ಲ. ನಾವು ಫೋನ್ ಮಧ್ಯಾಹ್ನ ಒಂದು ಸಾರಿ ತೆಗೆದಿದ್ದ, ಈಗ ಆಮೇಲೆ ಮೂರು ಸಾರಿ ಮಾಡಿದ್ದೀವಿ, ತೆಗೀತಾ ಇಲ್ಲ. ಆ ಮನುಷ್ಯನೇ ಅದಕ್ಕೆ ಸೈನ್ ಹಾಕ್ಬೇಕು ನಮ್ಗೆ ಗೊತ್ತಿರೋ ಪ್ರಕಾರ. ಈಗ ನಾಳೆ ಹೋಗಿ ಹಾಕ್ಸ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟಿದ್ದಾನೆ. ನೀನು ಎಲ್ಲ ಕಳಿಸು, ಇಲ್ಲಾಂದರೆ ಎಂಡಾರ್ಸ್ಮೆಂಟ್ ಕೊಡಪ್ಪ, ಇದು ಬರ್ತಾ ಇಲ್ಲ, ನಾನು ಏನು ಮಾಡೋದು ಅಂತ ನಮ್ಗೊಂದು ಎಂಡಾರ್ಸ್ಮೆಂಟ್ ಕೊಡಪ್ಪ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಕಳಿಸ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ಒಂದು ಧೈರ್ಯ ಇಲ್ಲ. ಅದು ಮಾಡ್ಬೋದಲ್ಲ, ನಾವು ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದು. ಸರ್, ಅವನೊಬ್ಬ ಸರ್ಕಾರಿ ಗುಲಾಮ, ಆ ಗುಲಾಮ ಬಂದು ಇರಬೇಕು. ನಾವೇನು ಗುಲಾಮ್ರ? ನಾವು ಪ್ರಭುಗಳು, ನಾವು ಕಾಯ್ಬೇಕು ಈ ಗುಲಾಮರ್ಕ. ಹಂಗಾಗಿದ್ದ ಪರಿಸ್ಥಿತಿ. ಇದನ್ನ ಇನ್ನು ಇದ್ರ ಬಗ್ಗೆ ನಾನು ಹೆಚ್ಚಿಗೆ ಮಾತಾಡೋಷ್ಟಿಲ್ಲ. ನಮ್ಮ ರಾಮಚಂದ್ರಪ್ಪನ ಏನಾದರೂ ಮಾತಾಡೋದಿದ್ರೆ.
ದಯವಿಟ್ಟು ನಾವು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ ಅಂದರೆ, ಇದು ಹದಿನೇಳು ವರ್ಷದ ಕ್ಲೋಸ್ ಆಗಿರೋ ಸೊಸೈಟಿ. ಇಲ್ಲಿ ಯಾರೂ ವಹಿವಾಟ ಏನೂ ನಡೆದಿಲ್ಲ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಚುನಾವಣೆ ಬಂತು. ಆಗ ಮತಪಟ್ಟಿ ಎಪ್ಪತ್ತೆಂಟು ಸಾಲಗಾರ ಸೇರ್ಪಡೆ ಇತ್ತು, ಅದು ಕರೆಕ್ಟ್ ಆಗಿತ್ತು. ಅವತ್ತು ಯಾರೂ ಗಲಾಟೆ ಮಾಡಿಲ್ಲ, ಅವರಾಗ್ಬೋದು ನಾವಾಗ್ಬೋದು, ಎಲ್ಲರ ಒಪ್ಪಿಗೆ ಮೇರೆಗೆ ಎಲೆಕ್ಷನ್ ನಡೆದಿತ್ತು. ಇವತ್ತು ಅದೇ ಮತದಾರರ ಪಟ್ಟಿ ಮೇಲೆ ಎಲೆಕ್ಷನ್ ನಡಿಬೇಕಾಗಿತ್ತು. ಈ ಎಂಬತ್ತೆಂಟು ಜನದಲ್ಲಿ ಅರವತ್ತು ಜನನ ಪಕ್ಕಿಟ್ಬಿಟ್ಟು ಅದರದ್ದೊಂದು ಐವತ್ತು ಮೂವತ್ತು ನಲವತ್ತು ಜನ, ಅದು ಬೇರೆದೊಂದು ನೂರ ಇಪ್ಪತ್ತೈದು ಸೇರಿಸ್ಬಿಟ್ಟು ನೂರ ಅರವತ್ತೊಂಬತ್ತು ಇವ್ರ ಇಷ್ಟಾನುಸಾರ ವೋಟರ್ ಲಿಸ್ಟ್ ಮಾಡ್ಕೊಂಡಿದ್ದಾರೆ. ಅದನ್ನು ಬೆಳಗ್ಗೆ ನಿಮ್ಮ ನಿಮ್ಮಂತ ಹೇಳಿದ್ರು, ಲೆಡ್ಜರ್ ನಾನು ತೆಗೆದೆ, ನಾನೇ ವೋಟರ್ ಲಿಸ್ಟ್ ಮಾಡಿದೆ ಅಂತೆಲ್ಲ ಇವನು ಚುನಾವಣೆ ಅಧಿಕಾರಿ ಮಾತಾಡ್ದ. ಇವಾಗ ಅದೇ ಮಾತು ನಿಮ್ಮ ಮುಂದ್ಗಡೆ ಕರೆದ್ರು, ಇಲ್ಲಿ ಈಚೆ ಕೂಡ ಬರ್ತಾ ಇಲ್ಲ. ಇದೆಲ್ಲ ಏನಂದ್ರೆ ರಾಜಕೀಯ ಕುಮ್ಮಕ್ಕು. ಈ ಒಂದು ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡ್ತಾವ್ರೆ. ಈ ಸಹಕಾರ ಸಂಘನ ಹಾಳು ಮಾಡೋಕ್ಕೆ, ಇದರಲ್ಲಿ ದೋಚ್ಕೊಂಡು ಹೋಗೋಕ್ಕೆ ಮೊದಲೇ ಎಲ್ಲ ಪ್ರೀ ಪ್ಲಾನ್ ಮಾಡಿಬಿಟ್ಟು ಮೊದಲೇ ಎರಡು ಕೋಟಿ ತಿಂದ್ಬಿಟ್ಟು ಈ ಸೊಸೈಟಿನ ಕ್ಲೋಸ್ ಮಾಡಿದ್ರು.
ಒಂದು ಕೋಟಿ ಎಂಬತ್ತೈದು ಲಕ್ಷ ಫಸ್ಟ್ ಒನ್ ಟೈಮ್.
ಅದೇ ಕದೀಮ್ರೆಲ್ಲ ಇವಾಗ ಬಂದು ಮತ್ತೆ ಒಂದು ನಾಲ್ಕು ಕೋಟಿ ತಿನ್ಬೇಕು, ಇದ್ರಲ್ಲಿ ಏನೋ ಇದೆ, ಈ ಖಜಾನೆ ಲೂಟಿ ಮಾಡ್ಬೇಕಂತೇಳಿ ಈ ಒಂದು ಹತ್ತು ಲಕ್ಷ ದುಡ್ಡು ಕೊಟ್ಟು ಅವ್ರಿಗೆ ಬೇಕಾಗಿರೋ ವೋಟರ್ ಲಿಸ್ಟ್ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಏನು ಬೇಕೋ ಅದೇ, ಅವ್ರಿಗೆ ಬೇಕಾಗಿರೋದೇ ವೋಟರ್ ಲಿಸ್ಟ್, ಯಾರ್ದು ಇಲ್ಲ. ಇದರಲ್ಲಿ ಪಾಪ ಸಾಲ ತಗೊಂಡಿರೋರು ಒಟ್ಟು ಒಂದೂ ಇಲ್ಲ. ಬೇಕಾದ್ರೆ ನೀವೆಲ್ಲ ಪರಿಶೀ ಲೆಜರ್ ತೆಗ್ಸಿ ನೋಡ್ರಿ, ಅವ್ರು ಕೊಡಲ್ಲ, ಲೆಜರೇ ಕೊಡಲ್ಲ, ಯಾಕಂದ್ರೆ ಅಲ್ಲಿ ವ್ಯವಹಾರನೇ ಮಾಡಿಲ್ಲಲ್ಲ. ಇದರಿಂದ ದಯವಿಟ್ಟು ಮಾಧ್ಯಮದವರು ನ್ಯಾಯ ಕೊಡಿಸಿ, ನಾವು ನಿಮ್ಮನ್ನೇ ನಂಬ್ಕೊಂಡಿದ್ದೀರಿ.
ಪತ್ರಿಕಾಗೋಷ್ಠಿಯಲ್ಲಿ ಏನು ಹೇಳ್ತಾರೆ ಅಂದರೆ, ಸಾಲ ಮನ್ನಾ ಆಗಿತ್ತು, ಆ ಸಾಲ ಮನ್ನಾ ಸೇರ್ಕೊಂಡಿದೆ ಅಂತ ಹೇಳ್ತಾರೆ. ಇದು ಶುದ್ಧ ಸುಳ್ಳು. ಕಾರಣ ಅಂದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಆಗಿದೆ ಸಾಲ ಮನ್ನಾ. ಆ ಎಲೆಕ್ಷನ್ ಆಗಿದ್ದು ಇಪ್ಪತ್ತೊಂದರಲ್ಲಿ. ಹಾಗೆ ಬರ್ಬೋದಾಗಿತ್ತಲ್ಲ ಇಪ್ಪತ್ತೊಂದರಲ್ಲಿ ಈ ವೋಟರ್ ಲಿಸ್ಟು ಅಲ್ಲ, ಬರ್ಬೋದಾಗಿತ್ತಲ್ಲ. ಅವತ್ತೇನು ಮಾಡ್ತಾಯಿದ್ರು?
ಇವತ್ತವರೆಗೂ ಕಾದ್ಬಿಟ್ಟು ಬುಕ್ಗಳು ತಗೊಂಡು ಮನೆಯಲ್ಲಿ ಇಟ್ಕೊಂಡು ನನ್ನ ಮನೆಯಲ್ಲೇ ಇತ್ತು ಬುಕ್ಗಳು ಬರ್ಸಿದ್ದೀನಿ ಅನ್ನೋದು ಎಲ್ಲ ಮಾತಾಡ್ಬೋದು. ಕಾನೂನುಬದ್ಧವಾಗಿ ಹದಿನೆಂಟರಲ್ಲಿ ಆಗಿದೆ, ಇಲ್ಲ ಅಂತಿಲ್ಲ. ಇಪ್ಪತ್ತೊಂದರಲ್ಲಿ ಇಲ್ಲಿ ಎಲೆಕ್ಷನ್ ಆಗಿದೆ, ಅದಷ್ಟು ಬರ್ಬೋದಲ್ಲ ವೋಟರ್ ಲಿಸ್ಟ್ಗೆ ನಾಲ್ಕು ವರ್ಷದಲ್ಲಿ ಬಂದಿಲ್ಲ. ಅಲ್ಲಿಗೆ ಅವ್ರು ಹೇಳಿದ್ದು ಸತ್ಯ ಆದರೆ ಅಲ್ಲಿ ತಾತನವ್ರ ಗುಡಿ ಇದೆ, ಸತ್ಯವಾಗಿ ಪ್ರಮಾಣ ಮಾಡಿಬಿಡ್ಲಿ.
ನೀವು ಇವಾಗ ನೀವೇನ ಅವಕಾಶ ಇದ್ರೆ ಕರ್ಸ್ಬಿಟ್ರೆ ಆಗೋಯ್ತು, ಬಿಟ್ಬಿಟ್ಟು ನೀವೇನು ಇಲ್ಲ.
ಈಗಲೇ ಬಿಟ್ಬಿಡ್ತೀವಿ. ಹಾಂ, ಈಗ
ಬಹಳ ಬುದ್ಧಿವಂತರಿದ್ದೀರಿ, ಸತ್ಯನೇ ಹೊರಗೆ ಬರಬೇಕು, ಸುಳ್ಳು ಬರಬಾರ್ದು. ನಾವು ಕೇಳ್ತಾ ಇರೋದು ಸತ್ಯ, ನ್ಯಾಯನ ಕಾಪಾಡ್ರಿ. ಅವ್ರು ಹೇಳಿದ್ರಲ್ಲ ಎಲ್ಲ ಕರೆಕ್ಟ್ ಆಗಿದೆ, ಅವ್ರು ಹೇಳಿದ್ರು ಶುದ್ಧ ಸುಳ್ಳು ಅಂತ ನಮ್ಮ ಮೇಲೆ ಆಪಾದನೆ ಹೊರಿಸಿದ್ರು. ಇದು ನೀವು ಯೋಚನೆ ಮಾಡೋ ಶಕ್ತಿ ನಿಮಗಿದೆ. ಇಪ್ ಹದಿನೆಂಟರಲ್ಲಿ ಸಾಲ ಮನ್ನಾ ಆದ್ಮೇಲೆ ಯಾವತ್ತೂ ಸಾಲ ಮನ್ನಾ ಆಗಿಲ್ಲ. ಇಪ್ಪತ್ತೊಂದರಲ್ಲಿ ಫೈನಲ್ ಲಿಸ್ಟ್ ಬಂದು ಎಲೆಕ್ಷನ್ಗೆ ಅವರು ನಾವು ಫೇಸ್ ಮಾಡಿದ್ವಿ, ಅವತ್ತು ಏನು ಗಲಾಟೆ ಆಗಿಲ್ಲ.
ಎಲಿಜಿಬಲ್ಗೆ ಹದಿನೆಂಟರ ಇಪ್ಪತ್ತೊಂದಕ್ಕೆ ಬರಬೇಕು ಎಲಿಜಿಬಲ್.
ಇದೇ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅವ್ರದ್ದು ಇಲ್ಲ ನಮ್ಮದು ಇಲ್ಲ, ಎಲ್ಲ ಸಹಮತದಲ್ಲಿ ಇಲ್ಲಿ ಎಲೆಕ್ಷನ್ ಬಾಡಿ ಇತ್ತು. ಕೋವಿಡ್ ಬಂದಿದ್ರಿಂದ ಬ್ಯಾನ್ ಆಯಿತು, ಅವತ್ತು ಕರೆಕ್ಟ್ ಆಗಿರೋದು. ಇವತ್ತು ಅವ್ರು ಹೇಳ್ತಾ ಇದ್ರಲ್ಲ, ಈಗ ನಿಮ್ಮ ಮುಂದೆ ಈಗ ಹೇಳಿದ್ರಲ್ಲ ಅವ್ರು ಸಾಲ ಮನ್ನಾ ಆಯಿತು ಆಮೇಲೆ ಸೇರ್ಕೊಡ್ರು ಅಂತ. ದಯವಿಟ್ಟು ಆ ಲೆಜರ್ ತೆಗಿಸ್ಬಿಟ್ಟು ನೀವೇನಾದ್ರೂ ಮಾಧ್ಯಮದಲ್ಲಿ ಒಂದೇ ಒಂದು ಸಾರಿ ಆ ಲೆಜರ್ ತೋರಿಸ್ಬಿಡ್ಲಿ. ಅವ್ರಿಗೆ ಯಾವಾಗ ಸಾಲ ಕೊಟ್ಟಿದ್ರು, ಅವ್ರು ಯಾರೋ ಊರಲ್ಲಿ ಕೂಡ ಇರಲಿಲ್ಲ. ಕೆಲವರೆಲ್ಲ ಮೂರು ಆರು ತಿಂಗಳಾಗಿದೆ ಊರಿಗೆ ಬಂದವ್ರು, ಕೈವಾರಕ್ಕೆ ಬಂದು. ಇವತ್ತು ಅವ್ರು ಸೇರ್ಸ್ಕೊಟ್ರೋ ಲಿಸ್ಟಲ್ಲಿ ಆರು ತಿಂಗಳಾಗಿದೆ. ಎರಡ್ ಸಾವಿರದ ಹದಿನೆಂಟು ಇಪ್ಪತ್ತೊಂದರಲ್ಲಿ ಊರಲ್ಲೇ ಇರಲಿಲ್ಲ, ಅವ್ರನ್ನ ಸೇರಿಸ್ಕೊಂಡು ಇವತ್ತು ಸಾಲಗಾರ ಕ್ಷೇತ್ರ ಅಂತ ಸೇರಿದ್ದಾರೆ. ಅವ್ರಿಗೇನಾದರೂ ಸಾಲ ಕೊಟ್ಟಿರೋದಿದ್ದು ಆ ಲೆಜರ್ ಬುಕ್ ಓಪನ್ ಮಾಡಿ ಒಂದು ಇದು ಕಾಪಿ ನಿಮ್ಗೆ ತೋರಿಸ್ಬಿಟ್ರೆ ನೀವೇ ನಮಗೆ ನ್ಯಾಯ ಕೊಡ್ಸೋದು.
ಚುನಾವಣೆ ಅಕ್ರಮ ನಡೀತಾ ಇದೆ ಅಂತಂತಂದ್ರೆ ಊಹೆ ಕೂಡ ಮಾಡೋಕ್ಕಾಗಲ್ಲ. ಯಾಕೆ ಊಹೆ ಕೂಡ ಮಾಡೋಕ್ಕಾಗಲ್ಲ ಅಂತಂದ್ರೆ, ಇವತ್ತು ಒಬ್ಬ ಅಧಿಕಾರಿನ ಅಂದ್ರೆ ಸಿ ಒ ಇವತ್ತು ಎಲೆಕ್ಷನ್ ನಾಲ್ಕು ದಿನ ಮುಂಚಿತವಾಗಿ ಇರೋದಂತ ಕೇಳಿದ್ರೆ ಬೆಳಗ್ಗೆ ಬಂದಿದ್ದಾರೆ. ಬೆಳಗ್ಗೆ ಬಂದು ಅವ್ರು ಏನಂತ ಹೇಳ್ತಾರೆ ಗೊತ್ತಾ, ನಿಮ್ಗೆ ಯಾರು ಇದು ಬೀಕ ಕೊಟ್ಟಿದ್ದು, ಬುಕ್ಸ್ ಯಾರು ಕೊಟ್ಟಿದ್ದು ಅಂತಂದ್ರೆ ಒಬ್ಬ ಯಾರೋ ನಾರಾಯಣಸ್ವಾಮಿ ಕೊಟ್ಟರು ಅಂತ ಹೇಳ್ತಾರೆ. ಅಂದ್ರೆ ಅವ್ರು ನಿಮ್ಗೆ ಇನ್ಚಾರ್ಜು ಅಂದ್ರೆ ಅಧಿಕಾರ ನಿಮ್ಗೆ ಯಾರೋ ಇನ್ಚಾರ್ಜ್ ಇದು ಮಾಡಿದ್ದು ಅಂತಂತಂದ್ರೆ ನಮ್ಗೆ ಕೊಟ್ಟೋರು ಎ ಆರ್ ಡಿ ಆರ್ ಅಂದ್ರೆ ಬೀಕಾಗಿ ಕೊಟ್ಟವ್ರು ಯಾರು ಅಂತಂದ್ರೆ ಬುಕ್ಸು ಯಾರೋ ಕೊಟ್ಟೋರು ಅಂತಂದ್ರೆ ಅವ್ರು ಡೈರೆಕ್ಟ್ ಹೇಳ್ತಾರೆ ಏನಂತ, ಯಾರೋ ನಾರಾಯಣಸ್ವಾಮಿ ಅಂತ. ನಾರಾಯಣಸ್ವಾಮಿ ಅನ್ನೋರು ಯಾರಂತ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಅವ್ರೇನು ಅಧಿಕಾರಿನಾ, ಇಲ್ಲ ಡಿ ಆರಾ, ಇಲ್ಲ ಎ ಆರಾ, ಇಲ್ಲ ಸ್ಪೆಷಲ್ ಇವರು ಇನ್ಚಾರ್ಜ್ ಎಲೆಕ್ಷನ್ ಆಫೀಸರಾ, ಯಾರೂ ಗೊತ್ತಿಲ್ಲ ಅಲ್ಲಿಲ್ಲ. ಇವತ್ತು ಏನಂತಂತಂದ್ರೆ ನಮ್ಮ ಉನ್ನತ ಶಿಕ್ಷಣ ಸಚಿವರು ನಿನ್ನೆ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಏನಂತಂದ್ರೆ ಓಟ್ ಚೋರಿ ಓಟ್ ಚೋರಿ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ದಯವಿಟ್ಟು ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಏನಾದರೂ ಚಿಂತಾಮಣಿ ಜನತೆಗೆ ನೀವೇನಾದ್ರೂ ಒಳ್ಳೇದು ಮಾಡುವಂಥ ಉದ್ದೇಶ ನೀವು ಇದ್ದ ಇದ್ರೆ ದಯವಿಟ್ಟು ಕೈವಾರಕ್ಕೆ ಬಂದು ಇದನ್ನೆಲ್ಲ ಪರಿಶೀಲನೆ ಮಾಡಿ. ನೀವೇ ನೀವೇ ಬರ್ರಿ, ಪರವಾಗಿಲ್ಲ, ನೀವೇ ಬಂದು ನಮ್ಮ ಕಡೆಯಿಂದ ಏನೂ ಅಕ್ರಮ ನಡೆದಿಲ್ಲ, ಆಯ್ತಾ, ಇದು ಏನು ನ್ಯಾಯಪೂರ್ತ ನಡೀತಾ ಇದೆ, ಅಂದ್ರೆ ನ್ಯಾಯಯುತವಾಗಿ ಚುನಾವಣೆ ನಡೀತಾ ಇದೆ, ನಮ್ಮ ಬೆಂಬಲಿಗರು ಯಾವುದೇ ವಿಧವಾದಂತಹ ಅಕ್ರಮ ಮಾಡಿಲ್ಲ, ನೀವು ಸುಮಾರು ನೂರ ತೊಂಬತ್ತು ಓಟು ಸೇರ್ಪಡೆ ಮಾಡಿಲ್ಲ ಅಥವಾ ಮೂವತ್ತ್ಮೂರು ಓಟು ತೆಗೆದಿಲ್ಲ ಅಂತ ಹೇಳ್ಬಿಟ್ಟು ನೀವು ನೀವು ಹೇಳ್ಸ್ರಿ, ಪ್ರೆಸ್ ಮೀಟ್ ಮಾಡ್ರಿ. ನೀವು ಹೇಳ್ತಾ ಇದ್ರಲ್ಲ ಇವಾಗ ಓಟ್ ಚೋರಿ ಓಟ್ ಚೋರಿ ಅಂತ, ದಯವಿ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಕ್ಷೇತ್ರದಲ್ಲೇ ಈ ಥರ ಆದರೆ ನೀವು ಯಾರಿಗೆ ನ್ಯಾಯ ಕೊಡ್ತೀರಾ? ನೀವು ಅದು ರೂರಲ್ ಗೌರ್ಮೆಂಟು ಅಂದರೆ ಒಬ್ಬ ಕರ್ನಾಟಕ ಸ್ಟೇಟ್ ಮಂತ್ರಿ, ನೀವು ಸ್ಟೇಟ್ ಮಂತ್ರಿ ಆದಕ್ಕ ಎಲ್ಲ ಎಲ್ಲರಿಗೂ ನೀವು ನ್ಯಾಯಯುತವಾಗಿ ಕೊಡೋ ಅಲ್ಲ, ನ್ಯಾಯ ಕೊಡೋಂಥ ಇದು ನಿಮ್ಗೆ ಇರ್ತದೆ ಅಲ್ಲ.
ಬೇಡ ಬಿಡು, ಯಾಕೆ ಬಿಡಪ್ಪ. ಅಲ್ಲ, ಅಷ್ಟೊಂದು ಅವ್ರು ಕರೆಕ್ಟ್ ಆಗಿರೋರು ಆ ಲೆಡ್ಜರ್ ಬೆಳಗ್ಗೆಯಿಂದ ನೀವು ಇಲ್ಲಿ ಕಾತ್ಕೊಂಡಿದ್ರೆ ಊಟಕ್ಕೆ ಹೋಗೋದಕ್ಕೆ ಅವ್ರಿಗೆ ಏನಾಗಿದೆ?
ನೀವು
ಇವತ್ತು ಕೊಡ್ಸಿ, ಇವಾಗ ಕೊಡ್ಸಿ, ಪರವಾಗಿಲ್ಲ. ಅವ್ರು ಕರ್ಸ್ಬಿಟ್ಟು ಆ ಲೆಡ್ಜರ್ ಕೊಟ್ಬಿಟ್ರೆ ಅವರೆಲ್ಲ ಕರೆಕ್ಟ್ ಆಗಿರೋರು ಸಾಲಗಾರ ಕ್ಷೇತ್ರದಲ್ಲಿ ಇದ್ದಾರೆ ಅಂತ ಹೇಳಿದಾರಲ್ಲ, ಆ ಲೆಡ್ಜರ್ ತೋರಿಸ್ಬಿಟ್ರಿ ಇಲ್ಲ ನೀವು ಮಾಧ್ಯಮದವರು ಹಾಕ್ಬಿಟ್ರಿ ಪೇಪರಲ್ಲಿ ಎಲ್ಲ, ನಾವು ಅವ್ರಿಗೆ ಜೈ ಅಂದ್ಬಿಡ್ತೀವಿ, ಅವರೇ ಕರೆಕ್ಟ್ ಅಂತ ಹೇಳ್ತೀವಿ. ದಯವಿಟ್ಟು ಇದನ್ನು ನಾವು ಕೇಳ್ತಾ ಇದ್ರೆ ಅವ್ರು ಇವಾಗ ಕರೆಕ್ಟ್ ಅಂತ ಹೇಳಿದ್ರಲ್ಲ, ಆ ಇಪ್ಪತ್ತ ನೂರ ಇಪ್ಪತ್ತರಷ್ಟು ಲೆಡ್ಜರ್ ತೆಗೆದು ನಾವು ಸಾಲ ಕೊಟ್ಟಿದ್ರೆ ಅಂತ ಇಲ್ಲಿ ತೋರಿಸ್ಬಿಟ್ರೆ ನಿಮಗೆ ಕರೆಕ್ಟ್. ಯಾಕೆ ತೋರಿಸ್ತಾ ಇಲ್ಲ?
ಅಧಿಕಾರಿಗಳೇ ಬರ್ತಾ ಇಲ್ಲ. ಮೈನ್ ಇಂಪಾರ್ಟೆಂಟ್ ಎಲೆಕ್ಷನ್ ನಡೆಸ್ಬೇಕಂತಂದ್ರೆ ಅಧಿಕಾರಿಗಳೇ ಬರ್ತಾ ಇಲ್ಲ ಅಂತಂದ್ರೆ ಜನಕ್ಕೆ ಏನ್ ನ್ಯಾಯ ನಡೀತದ?
ಆಯ್ತು ಬಿಡ್ರಪ್ಪ. ಇದು
ಕೈವಾರದಾಗ ಏನ್ ನ್ಯಾಯ ಸಿಗ್ತದ? ಎರಡು ಕೋಟಿ ಇದ್ರ ಇದ್ರ ಫ್ರಾಡ್ ಮಾಡಂತ ವ್ಯಕ್ತಿಗಳು ಅಂತಂದ್ರೆ ನಿಮ್ಮ ಬೆಂಬಲಿಗರು ಎರಡು ಕೋಟಿ ಸುಮಾರು. ಇದು ಸೂ ಇದು ಸೂಪರ್ ಸೀಡ್ ಆಗ್ಬೇಕಂತಂದ್ರೆ, ಸಮಾಪನ ಆಗ್ಬೇಕಂತಂದ್ರೆ ಕಾರಣ ಯಾರು? ನಿಮ್ಮ ಇವರು ಬೆಂಬಲಿಗರು. ಅವನ್ನ ಕಳ್ಸ್ಬಿಟ್ಟು ಮಾತಾಡಿ ಯಾಕೆ ಈ ತರ ಆಯ್ತು ಅಂತ ಹೇಳ್ಬಿಟ್ಟು ಕೇಳೋದು ಬಿಟ್ಬಿಟ್ಟು ಇವತ್ತು ನಿಮ್ಮ ನೀವೇ ಕುಮ್ಮಕ್ ಕೊಡ್ತಾ ಇದ್ರೆ ಚುನಾವಣೆ ಅಕ್ರಮ ನಡೆಯಕ್ಕೆ. ಅರ್ಥ ಆಯ್ತಾ? ಇದುವರೆಗೂ ಕೈವಾರದಲ್ಲಿ ಕೈವಾರಕ ಒಂದು ಇತಿಹಾಸ ಇದೆ, ಏನಂತ ಗೊತ್ತಾ? ಪ್ರಸಿದ್ಧ ಕ್ಷೇತ್ರ ಕೈವಾರ, ತಾತಯ್ಯನ ಹುಟ್ಟಿರೋಂಥ ಕ್ಷೇತ್ರ, ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರದಲ್ಲಿ ಇದುವರೆಗೂ ರಿಸರ್ವ್ ಇಲ್ಲ. ಅಂದ್ರೆ ಮೊಟ್ಟ ಮೊದಲೇ ಇದುವರೆಗೂ ಇತಿಹಾಸದಲ್ಲಿ ಒಂದು ಸಹಕಾರ ಸಂಘದಾಗ ಏನೋ ನಾಮಿನೇಷನ್ ಹಾಕಕ್ ಬಂದು ಬರುವಂತ ದಿನ ಒಂದು ರಿಸರ್ವ್ ನಿಲ್ಲಿಸಿ ಪೊಲೀಸವ್ರನ್ನ ತಗೊಂಡು ಚುನಾವಣೆ ಮಾ ಇದು ಇವ್ರು ಮಾಡ್ತಾರ ಅಂತಂದ್ರೆ ಅಕ್ರಮವಾಗಿ ಅವ್ರ ಸೆಕ್ಯೂರಿಟಿ ಅಂತೆ. ಯಾರಿಗೆ? ಸಿ ಒಗೆ ಸೆಕ್ಯೂರಿಟಿ.
ಅಕ್ರಮವಾಗಿ ಮಾಡೋರ್ಕ.
ಅಕ್ರಮ ಇವಾಗ ಅಕ್ರಮವಾಗಿ ಮಾಡಿದ್ರಕ್ಕೆ ತಾನೇ ಸೆಕ್ಯೂರಿಟಿ ತಗೊಂಡಿರೋದು. ಅಕ್ರಮವಾಗಿ ಮಾಡಿಲ್ಲ ಅಂತಂದ್ರೆ ಕಾನೂನುಬದ್ಧವಾಗಿ ಏನಾದ್ರು ಯಾರು ಬೇಕಾದ್ರೂ ಫೇಸ್ ಮಾಡ್ಬೋದಾಗಿತ್ತು. ಚುನಾವಣೆ ಈ ತರ ಅಧಿಕಾರನ ನಾವು ದುರುಪಯೋಗ ಪಡಿಸ್ಕೊಂಡು ಪೊಲೀಸವ್ರನ್ನ ಹಾಕೊಂಡು ರಿಸರ್ವ್ ಅದು ಈ ಈ ಕ್ಷೇತ್ರಕ್ಕೆ ನೀವು ಕೆಟ್ಟ ಹೆಸರು ತಗೊಂಬರ್ ತಗೊಂಬರ್ಬೇಡ್ರಿ. ದಯವಿಟ್ಟು ಉನ್ನತ ಶಿಕ್ಷಣ ಸಚಿವರಿಗೆ ಕೇಳ್ತಾ ಇದ್ದೀನಿ, ದಯವಿಟ್ಟು ಕೈ ಮುಗಿದು ಕೇಳ್ಕೊಂತ ಇದ್ದೀನಿ, ನಮ್ಕ ನಮ್ಮ ಕೈವಾರದ ಕ್ಷೇತ್ರಕ್ಕ ಜನಗಳಕ್ಕ ನ್ಯಾಯ ಒದಗಿಸ್ಕೊಡಿ ಅಷ್ಟೇ ನಾನು ನಿಮ್ಮನ್ನ ಕೇಳ್ತಾ ಇರೋದು.
ಬಹಳ ಬುದ್ಧಿವಂತರು.